ಬೇರೆ ಕಾರ್ಯಕ್ರಮ ಇದೆ ಅಂತೇಳಿ ನಾನು ಅವ್ರಿಗೆ ಹೇಳಿದ್ದೆ. ಸೊ ಅದಕ್ಕೆ ಇವತ್ತು ಮುಂದೂಡಿ ಇವತ್ತು ಬೆಳಗ್ಗೆ ಮಾಡಿದ್ದೇವೆ. ಇದು ಕಾಂಗ್ರೆಸ್ ಭವನ ಹೆಸರಿಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದೊಂದು ದೇವಸ್ಥಾನ, ಕಾಂಗ್ರೆಸ್ನ ದೇವಸ್ಥಾನ, ಪ್ರಜಾಪ್ರಭುತ್ವದ ಉಳಿಸುವಂತ ಒಂದು ದೊಡ್ಡ ಸೌಧ ಇದು. ಇದನ್ನ ನೀವೆಲ್ಲ ಸಿದ್ದರಾಮಯ್ಯನವರು, ಯತೀಂದ್ರ ಅವರು, ಮಹಾದೇವಪ್ಪನವರು, ವೆಂಕಟೇಶ್ನವರು ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇಲ್ಲಿ ಮಾಡಬೇಕು. ನಿಮ್ ಕೈಯಲ್ಲಿ 500 ಕೊಡಕ್ಕಾಗ್ತದೋ, 1000 ಕೊಡಕ್ಕಾಗ್ತದೋ, ಈಗ ನಮ್ಮ ಇವರು ಪ್ರೇಮ್ ಕುಮಾರ್ 5 ಲಕ್ಷ ಕೊಟ್ಟಿದ್ದಾರೋ, ಇನ್ನ ಪುಷ್ಪಮ್ಮ ಎಷ್ಟು ಕೊಡ್ತಾರೋ, ಅದೆಲ್ಲ ಅದು ಮುಖ್ಯ ಅಲ್ಲ. ಕಾರ್ಯಕರ್ತರು ದುಡ್ಡು ಕೊಡ್ಬೇಕು. 100 ರೂಪಾಯಿ ಹಾಕ್ಲಿ, 1000 ರೂಪಾಯಿ ಹಾಕ್ಲಿ, ನಂದು ಒಂದು ಕಲ್ಲು ಕಟ್ಟಡ ಇದರಲ್ಲಿ ಇದೆ ಅನ್ನೋ ಒಂದು ಭಾವನೆ ನಿಮ್ಮ ಮುಂದಿನ ಕುಟುಂಬಕ್ಕೆ ನೀವು ಹೇಳಬೇಕು. ಆ ರೀತಿ ಮಾಡಬೇಕು. ಈಗ ತನ್ವೀರ್ ಸೇಠ್ರವರು ಮತ್ತು ತಿವಾರಿ ಅವರು ನಾವೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ಅವ್ರದೇ ಟ್ರಸ್ಟ್ ಅಂತ ಮಾಡ್ಕೋಬೋದಾಗಿತ್ತು. ನಾನು ಕಾಂಗ್ರೆಸ್ ಪಕ್ಷ ಇದ್ದೇನೆ, ಕಾಂಗ್ರೆಸ್ ಪಕ್ಷ 5 ಬಾರಿ ನಂಗೆ ಟಿಕೆಟ್ ಕೊಟ್ಟಿದೆ, 6 ಬಾರಿ ಟಿಕೆಟ್ ಕೊಟ್ಟಿದೆ, ನಾನು ಸಹಾಯ ಮಾಡಬೇಕು ಅಂತೇಳಿ ಅವರು ಇವತ್ತು ನೇರವಾಗಿ ಇಡೀ ಆಸ್ತಿಯನ್ನ ಕಾಂಗ್ರೆಸ್ ಪಕ್ಷಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. 100 ಕಾಂಗ್ರೆಸ್ಗೆ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ 100 ವರ್ಷ ಆಗಿದೆ. ಆ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ. ಅದರ ನೆನಪಿನಲ್ಲಿ 100 ಕಡೆ ಕಟ್ಟಡ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಇಲ್ಲೇ ಹೇಳ್ತಾ ಇದ್ದೀನಿ, ಧ್ರುವನಾರಾಯಣ್ಗೆ, ರವಿಶಂಕರ್ಗೆ, ವೆಂಕಟೇಶ್ಗೆ, ಈ ಜಿಲ್ಲೆ ಯಾರು ಶಾಸಕರುಗಳಿದ್ದಾರೆ, ನಿಮ್ಮ ಗುರುತುಗಳನ್ನ ನೀವು ಬಿಟ್ಟು ಹೋಗ್ಬೇಕು. ನೀವು ಪರ್ಮನೆಂಟ್ ಇಲ್ಲ, ನಾನು ಪರ್ಮನೆಂಟ್ ಇಲ್ಲ, ಯಾರು ಪರ್ಮನೆಂಟ್ ಇಲ್ಲ ಇಲ್ಲಿ. ನಿಮ್ಮ ಕಾಲದಲ್ಲಿ ಏನು, ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ನೀವೆಲ್ಲ ನೆನಪಿಟ್ಕೊಂಡಿರ್ಬೇಕು. ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಈಗ ತನ್ವೀರ್ ಸೇಠ್ ಅವರು ದೇವರಾಜ ಅರಸ್ ಅವ್ರನ್ನ, ಜಯದೇವರಾಜ ಅರಸ್ ಅವ್ರನ್ನ, ತಿವಾರಿ ಅವ್ರನ್ನ ಎಲ್ಲರನ್ನೂ ಕೂಡ ಇವತ್ತು ಮತ್ತು ತನ್ವೀರ್ ಸೇಠ್ ಅವ್ರನ್ನ, ಇದು ಅಜಿತ್ ಸೇಠ್ ಅವ್ರನ್ನೆಲ್ಲ ಕೂಡ ನೆನೆಸ್ಕೊಂಡ್ರು. ಹಾಗೆ ನಿಮ್ಮನ್ನು ಕೂಡ ಇಂಥ ಕಾಲದಲ್ಲಿ ಇಂಥ ಒಂದು ಕಟ್ಟಡವನ್ನ ಕಟ್ಟಿದ್ರು ಅಂತೇಳಿ MLA ಮನೆಯಲ್ಲಿ ಆಫೀಸ್ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ, ಅದು ಕಾಂಗ್ರೆಸ್ ಕಚೇರಿ ಆಗುವುದಿಲ್ಲ.
ಅದರಿಂದ ಇದು ಪರ್ಮನೆಂಟ್ ಆಗಿ ಉಳಿತದೆ. ನಾನು ಬೇಕಾದ ಸತಿ ಸಿದ್ದರಾಮಯ್ಯನವ್ರ ಹತ್ರ, ಮಹಾದೇವಪ್ಪನ ಹತ್ರ ಗಲಾಟೆ ಮಾಡಿದ್ದೀನಿ. ಹಿಂದೆ ಕಾಲದಲ್ಲೇ ನೀವು ಒಮ್ಮೆ ಮಾಡಬೇಕಾಗಿತ್ತು ಅನ್ನೋದನ್ನು ಕೂಡ ಅವ್ರು ಒಪ್ಕೊಂಡಿದ್ರು. ಸೊ ಈಗ ತಡ ಆಯ್ತು. ಸದ್ಯ ಈಗಾರು ಕೂಡ ಬಹಳ ದೊಡ್ಡ ಮನಸ್ಸು ಮಾಡಿ ನಾಯಕತ್ವ ವಹಿಸಿಕೊಂಡು ಕಟ್ಟಿದ್ದಾರೆ. ಈ ಬಿಲ್ಡಿಂಗ್ ನ ನಾನು ಸ್ವಲ್ಪ ಏನೇನು ಒಳಗಡೆ ಮಾಡಿಫಿಕೇಶನ್ ಏನ್ ಮಾಡಿದಾರೋ ಅಷ್ಟಾಗ್ಲಿ ಸಾಕು. ಇದನ್ನ ಜಲ್ದಿ ಕಾಂಟ್ರಾಕ್ಟರ್ ಹಿಡಿದು ಮಾಡಬೇಕು. ನಾನು MLAಗಳಿಗೆ ಮತ್ತು ಬ್ಲಾಕ್ ಅಧ್ಯಕ್ಷಗಳಿಗೆ, ಗೆದ್ದಿರೋ ಕಡೆ ಸೋತಿರೋ ಕಡೆ ಫಸ್ಟ್ ಈ ಜವಾಬ್ದಾರಿನ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದಾಗ ಮಾತ್ರ ನಿಮ್ಗೆ ನಿಮ್ಮ ಜೀವನದಲ್ಲಿ ಕಾಂಗ್ರೆಸ್ ನಿಮ್ಗೆ ಟಿಕೆಟ್ ಕೊಟ್ಟು MLA ಮಾಡೋದಕ್ಕೆ ನಿಮ್ಗೆ ಸಾರ್ಥಕ ಆಗ್ತದೆ. ಇಲ್ಲ ಅಂತಂದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೊಡುಗೆ ಕೊಟ್ಟಂಗೆ ಏನೂ ಆಗುದಿಲ್ಲ ಅನ್ನೋದನ್ನ ಹೇಳಲಿಕ್ಕೆ ನಾನು ಇಲ್ಲಿ ನಿಮ್ಗೆ ಯಾವ ಸಂಕೋಚನೂ ಇಲ್ಲದೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಲ್ಲಿ ಕಾರ್ಯಾಧ್ಯಕ್ಷರು ನಮ್ಮ ತನ್ವೀರ್ ಸೇಠ್ ಇದ್ದಾರೆ, ಉಪಾಧ್ಯಕ್ಷರು ಉಗ್ರಪ್ಪ ಇದ್ದಾರೆ. ನೀವು ಎಲ್ಲ ಬ್ಲಾಕ್ನಲ್ಲೂ ಸ್ವಲ್ಪ ಮಾನಿಟರ್ ಮಾಡಬೇಕು. ಇನ್ನೆಲ್ಲೆಲ್ಲಿ ಜಾಗ ಇಲ್ಲ ಅಂತ ಹೇಳಿ ಇವ್ರು ರೆಕಮೆಂಡ್ ಮಾಡಿ ಕಳಿಸ್ಲಿ. ಅಲ್ಲಿ ಬೈರತಿ ಸುರೇಶ್ ಇದ್ದಾರೆ, ಈ ಕಡೆ ಇವರು ಇದ್ದಾರೆ, ನಮ್ಮ ಕೃಷ್ಣ ಬೈರೇಗೌಡ ಇದ್ದಾರೆ. ಅವ್ರ ಆಫೀಸಲ್ಲಿ ಪ್ರತ್ಯೇಕವಾದಂತ ಸ್ಟಾಫ್ನೇ ನೇಮಕ ಮಾಡಿದ್ದಾರೆ. ನನ್ನ ಆಫೀಸಲ್ಲೂ ನಾನು ನೇಮಕ ಮಾಡಿದ್ದೀನಿ. ಇದನ್ನು ಫಾಲೋ ಮಾಡಿಸ್ತೀನಿ. ಇಲ್ಲ, ಈಗ ಮೊನ್ನೆ ತಾನೇ ಉದಯ ದುಡ್ಡು ಕೊಟ್ಟು ಸ್ವಂತ ಮದ್ದೂರಲ್ಲಿ ಗಿಫ್ಟ್ ಮಾಡಿದ್ರು. ನಮ್ಮ NT Srinivas gift ಮಾಡಿದ್ರು, ರೋಣ ಶಾಸಕರು ಗಿಫ್ಟ್ ಮಾಡಿದ್ದಾರೆ. ಹಂಗೆ 5-6 ಜನ ಸಂತೋಷ್ ಲಾಡ್ ಗಿಫ್ಟ್ ಮಾಡಿದ್ದಾರೆ, ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಗಿಫ್ಟ್ ಮಾಡಿದ್ದಾರೆ. ನಾನು ನನ್ನ ರಾಮನಗರದಲ್ಲಿ ಗಿಫ್ಟ್ ಮಾಡ್ತಾ ಇದ್ದೀನಿ, ಯಾರೇ ಕಟ್ಟಡ ಶುರು ಮಾಡ್ಬಿಟ್ಟಿದ್ದೀನಿ. ಹಂಗೆ ಬೇಕಾದಷ್ಟು ನೀವೇ MLAಗಳೇ ಮಾಡ್ಬೋದು, ಏನ್ ದೊಡ್ಡದೇನಿಲ್ಲ. ನಿಮ್ ಮನೆಗಳು ಕಟ್ಕೊಳ್ಳೋದಿಲ್ವ ನೀವು? ಎಷ್ಟೋ ಸಮುದಾಯಗಳನ್ನ, ದೇವಸ್ಥಾನಗಳನ್ನ ಊರವ್ರು ಬಂದು ವೋಟರ್ಸ್ ಕೇಳಿದ್ರು ಅಂತ ಎಲ್ಲ ಕಟ್ಟಕ್ ಹೊರಡ್ತೀರಿ. ಕಾಂಗ್ರೆಸ್ ಕಚೇರಿ ಕಟ್ಟಕ್ಕೆ ಏನ್ ಕಷ್ಟ MLAಗಳಿಗೆ? ನೀವು ಇದಕ್ಕೆ ಮುಂದಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹಳ ವಿಚಾರ ಮಾತಾಡೋದಿದೆ, ಈಗ ಬೇಡ, ಇನ್ನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರಬೇಕು. ಈಗೆಲ್ಲ ಇಲ್ಲಿ ಅನೌನ್ಸ್ ಮಾಡಿ ಇಲ್ಲೆಲ್ಲ ಕರ್ಸ್ಬಿಟ್ಟು ಸ್ಟೇಜ್ ಮೇಲೆ ಯಾರನ್ನ ಯಶಸ್ಸು ಕೊಡ್ತೀರಿ ಅಂತ ಹೇಳಿ ಹೇಳ್ಸೋನಿದ್ದೆ ನಾನು. ಇಬ್ರು ಮಂತ್ರಿಗಳು ಹೊರಟೋದ್ರು. ಅವ್ರ ಮುಂದೆ ಹೇಳಿಸ್ಬೇಕಾಯ್ತು, ಎಲ್ಲರ ಕೈಲೂ ಹಾಕ್ಸ್ಬೇಕಾಯ್ತು. ಎಲ್ಲರೂ ಕನಿಷ್ಠ ಈಗ ರಾಮನಗರದಲ್ಲಿ ನಮ್ಮ MLA Ramalinga Reddy ಅವರು ಒಂದು ಜಿಲ್ಲಾ ಮಂತ್ರಿ 1 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಇಕ್ಬಾಲ್ ಹುಸೇನ್ ಅವರು 1 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು. ರೇವಣ್ಣ ಅವರು ಅನೌನ್ಸ್ಮೆಂಟ್ ಮಾಡಿದ್ರು. ಬೇರೆಯವರೆಲ್ಲ MLAಗಳೆಲ್ಲ ಅವ್ರ ಕಚೇರಿ ಮಾಡೋ ಜೊತೆಗೆ 50-50 ಲಕ್ಷ ಕೊಡ್ತೀನಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು. ಅವೆಲ್ಲ ಕೂಡ ಇದೆ. ಹಂಗೆ ನಿಮ್ನು ಮಾಡಬೇಕು ಅಂತಿದೆ. ಈಗೆಲ್ಲ ಚೀಫ್ ಮಿನಿಸ್ಟರ್ ಮುಂದೆ ನಿಮ್ಗೆಲ್ಲ ಸ್ವಲ್ಪ ಉರ್ಪರಂಗ್ ಮಾಡ್ಬೇಕಾಗಿತ್ತು. ಇನ್ನೊಂದಿನ ಯಾವ್ದಾದ್ರು ಒಂದು ಈ ಕಟ್ಟಡ ಶುರು ಆಗ್ಲಿ, ನಿಮ್ನೆಲ್ಲ ಸೇರ್ಸ್ತೀನಿ, ರೆಡಿ ಮಾಡ್ಕೊಂಡಿರಿ, ಕಾರ್ಯಕರ್ತರು ರೆಡಿ ಮಾಡ್ಕೊಂಡಿರಿ, ಎಲ್ಲರ ಮುಂದೆ ಮಾಡಿ ಸ್ವಲ್ಪ ದಾಖಲೆ ನೀವೆಲ್ಲ ಹೋಗ್ಬೇಕಾಗ್ತದೆ. ಆ ದೃಷ್ಟಿಲಿ ಮಾತಾಡೋಣ.
ನಾನು ಬೇರೆ ಬೇರೆ ವಿಚಾರ ಇಲ್ಲಿ ಏನು ಹಂಚ್ಕೊಳ್ಳೋದೇನಿಲ್ಲ. ಈ ಭೂಮಿ ಪೂಜೆಗೆ ಬರಲೇಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿ ಬಂದಿದ್ದೀನಿ. ಸದ್ಯ ತಡವಾದರೂ ಕೂಡ ಇದೊಂದು ದೊಡ್ಡ ಕೆಲಸನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಸೊ ಬಹಳ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ಬಹಳ ಜವಾಬ್ದಾರಿಯಿಂದ ಇದನ್ನ ಬಹಳ ಈ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಅವರ ಪಕ್ಷ ನಿಷ್ಠೆಗೆ, ಅವರ ನಾಯಕತ್ವಕ್ಕೆ, ಅವರ ಸಂಘಟನೆಗೆ ನಿಜವಾಗ್ಲೂ ನನಗೆ ಬಹಳ ಸಂತೋಷ ಇದೆ. ನೀವೆಲ್ಲ ಸೇರಿ ಕಾರ್ಯಕರ್ತರು ಪಾಪ ಏನ್ ಸಿಗ್ಲಿ ಸಿಗದೆ ಹೋಗ್ಲಿ, ನೀವೆಲ್ಲ ಹಗಲು ರಾತ್ರಿ ದುಡಿದು ಈ ಪಕ್ಷನ ಉಳಿಸ್ಕೊಂಡು ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನನ್ನೊಂದು ಕೋಟಿ ನಮಸ್ಕಾರ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಅಜೀಜ್ ಸೇಠ್ ಬ್ಲಾಕ್ ಮತ್ತೆ ಸೌಕರ್ ಚೆನ್ನಯ್ಯ ಬ್ಲಾಕ್ 5-5 ಲಕ್ಷ ದೇಣಿಗೆ ಕೊಡ್ತಾರೆ.
ಈಗ ಜಿ ಸೇಟ್ ಬ್ಲಾಕ್ ಮತ್ತು ಸಾವ್ಕಾರ್ ಚೆನ್ನೈ ಬ್ಲಾಕ್ ಅವರಿಬ್ರು ಕೂಡ 5-5 ಲಕ್ಷ ದೇಣಿಗೆನ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.